ನಮಸ್ಕಾರ. ತಂದೆ ತಾಯಿಗೆ ಸದಾ ಕಷ್ಟ ಕೊಡಬೇಕು ಅಂತಲೇ ಈ ರಾಶಿ ನಕ್ಷತ್ರದವರು ಹುಟ್ಟಿರ್ತಾರೆ. ಖಂಡಿತವಾಗ್ಲು ಯಾವ್ಯಾವ ರಾಶಿ ನಕ್ಷತ್ರದ ಮಕ್ಕಳು, ಗಂಡು ಮಕ್ಕಳನ್ನಾಗಿರಲಿ ಹೆಣ್ಣು ಮಕ್ಕಳನ್ನಾಗಿರಲಿ, ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳು ನಿಮ್ಮ ಮನೆಯಲ್ಲಿದ್ದರೆ ವಿಡಿಯೋನ ಪೂರ್ತಿ ನೋಡಬೇಕು, ಗೊತ್ತಾಗುತ್ತೆ ನಿಮಗೆ. ಜ್ಯೋತಿಷ್ಯದಲ್ಲಿ ಆಸಕ್ತಿ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ಮಾತ್ರ ಗೊತ್ತಾಗುತ್ತೆ. ಅದಕ್ಕೆ ನಾವು ಹೇಳ್ತಿರ್ತೀವಿ, ಜ್ಯೋತಿಷ್ಯ ಕಲ್ತ್ಕೊಂಬಿಡಿ. ಜ್ಯೋತಿಷ್ಯ ಕಲ್ತ್ಕೊಂಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ನಿಮ್ಮ ಜೀವನ ಹೆಂಗಿರುತ್ತೆ ಅಂತ. ಆವಾಗ ನಿಮಗೆ ನೀವೇ ಜ್ಯೋತಿಷಿಗಳಾಗ್ತೀರಾ, ನಿಮಗೆ ನೀವೇ ದೇವರಾಗ್ತೀರಾ, ನಿಮಗೆ ನೀವೇ ಡಾಕ್ಟರ್ಸುಗಳಾಗ್ತೀರಾ. ಯಾವ್ಯಾವ ರಾಶಿ ನಕ್ಷತ್ರದ ಮಕ್ಕಳು ಅಂತ ಹೇಳ್ತಾ ಹೋಗ್ತೀನಿ, ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ. ಈ ಈ ಈ ಗಂಡು ಮೂಲ ನಕ್ಷತ್ರಗಳು ಅಂತ ಹೇಳ್ತೀವಿ. ಈ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಧನಸ್ಸು ರಾಶಿ ಮೂಲ ನಕ್ಷತ್ರ, ಕರ್ಕಾಟಕ ರಾಶಿ ಕಟಕ ರಾಶಿ ಆಶ್ಲೇಷ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಮೀನ ರಾಶಿ ರೇವತಿ ನಕ್ಷತ್ರ. ಇವೆಲ್ಲ ಗಂಡು ಮೂಲ ನಕ್ಷತ್ರಗಳು ಅಂತೀವಿ. ಈ ಮತ್ತೆ ಈ ಮಿಥುನ ರಾಶಿ ಆರಿದ್ರ್ಯ ನಕ್ಷತ್ರ ಇರ್ಬೋದು, ವೃಷಭ ರಾಶಿ ರೋಹಿಣಿ ನಕ್ಷತ್ರ ಇರ್ಬೋದು, ಈ ಸಿಂಹ ರಾಶಿ ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ ಇರ್ಬೋದು, ಈ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ ಇರ್ಬೋದು, ತುಲಾ ರಾಶಿ ಸ್ವಾತಿ ನಕ್ಷತ್ರ ಇರ್ಬೋದು, ತುಲಾ ರಾಶಿ ಚಿತ್ತಾ ನಕ್ಷತ್ರ ಇರ್ಬೋದು, ಈ ಮತ್ತು ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ ಇರ್ಬೋದು, ಈ ಮತ್ತು ಧನಸ್ಸು ರಾಶಿ ಉತ್ತರಾಷಾಢ ನಕ್ಷತ್ರ ಇರ್ಬೋದು, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಇನ್ನು ಮೀನ ರಾಶಿ ಉತ್ತರ ಭಾದ್ರ ನಕ್ಷತ್ರದವರೇ ಇರ್ಬೋದು. ಎಸ್ಪೆಷಲಿ ಇವ್ರದ್ದೇನಾದರೂ ಮೇಷಲಗ್ನ ಅಥವಾ ಸಿಂಹಲಗ್ನ ಅಥವಾ ಧನುರ್ಲಗ್ನ ಅಥವಾ ತುಲಾ ಲಗ್ನ ಅಥವಾ ವೃಶ್ಚಿಕ ಲಗ್ನ ಅಥವಾ ಮೀನ ಲಗ್ನ ಅಥವಾ ವೃಷಭ ಲಗ್ನ, ಈ ಒಂದು ರಿಲೇಟೆಡ್ಸ್ ಆಗಿ ಅಥವಾ ಕನ್ಯಾ ಲಗ್ನ ಆಗಿಬಿಟ್ಟು, ಈಗ ಸಪೋಸ್ ಇವ್ರದ್ದು ಧನುರ್ಲಗ್ನನೇ ಆಗಿ ಲಗ್ನದಲ್ಲೇನಾದರೂ ರಾಹು ಇದ್ದು ಎರಡನೇ ಮನೆ ಮಕರ ರಾಶಿಯಲ್ಲಿ ಕುಜ ಇದ್ದರೆ ಮುಗಿದೋಯ್ತು. ಮೀನ ಲಗ್ನನೇ ಆಗಿ ಲಗ್ನದಲ್ಲಿ ರಾಹು ಆಗಿ ಎರಡನೇ ಮನೆಯಲ್ಲಿ ಮೇಷರಾಶಿಯಲ್ಲಿ ಗುರು ನೀಚ ಶನಿ ಇದ್ದರೆ ಮುಗಿದೋಯ್ತು.
ಕನ್ಯಾ ಲಗ್ನ ಆಗಿ ಸಪ್ತಮ ಸ್ಥಾನ ಮೀನ ರಾಶಿಯಲ್ಲಿ ಕುಜ ಇದ್ದರೆ, ವೃಷಭ ಲಗ್ನ ಆಗಿ ಸಪ್ತಮ ಸ್ಥಾನ ವೃಶ್ಚಿಕ ರಾಶಿಯಲ್ಲಿ ಕುಜ ಇದ್ದರೆ ಭಾಳ ಕಷ್ಟ ಇವ್ರನ್ನ ಹ್ಯಾಂಡ್ಲು ಮಾಡೋದು. ವೃಶ್ಚಿಕ ಲಗ್ನನೇ ಆಗಿ ಎರಡನೇ ಮನೆಯಲ್ಲಿ ಧನಸ್ಸು ರಾಶಿಯಲ್ಲಿ ರಾಹು ಇದ್ದರೆ ಮುಗಿದೋಯ್ತು, ಭಾಳ ಕಷ್ಟ. ಎರಡನೇ ಮನೆಯಲ್ಲಿ ಗುರು ಇದ್ರೂ ಅಷ್ಟೇ. ವೃಶ್ಚಿಕ ಲಗ್ನ ಆಗಿ ಲಗ್ನದಲ್ಲಿ ವೃಶ್ಚಿಕ ಲಗ್ನದಲ್ಲಿ ಚಂದ್ರ ನೀಚನಾಗಿ ಎರಡನೇ ಮನೆಯಲ್ಲಿ ಗುರು ಇದ್ದರೂ ಅಷ್ಟೇ, ಭಾಳ ಎಮೋಷ್ನಲ್ ಸೆನ್ಸಿಟಿವ್, ಸೂಕ್ಷ್ಮ ಸ್ವಭಾವದವರು. ಈ ವಿಚಾರಗಳಲ್ಲಿ ಏನಾದರೂ ಈ ರಾಹು ಪ್ಲೇಸ್ಮೆಂಟು ಕೂತ್ಕೊಂಡಾಗ ಅದರದ್ದು ದಶ ಏನಾದರೂ ನಡೆದು ಬಿಡ್ತು, ಕುಜ ಏನಾದರೂ ನಡೆದು ಬಿಡ್ತು ಅಂತಂದರೆ ಮೀನ್ಸ್ ಅವಾಗೇನಾಗುತ್ತೆ, ಜನರಲ್ಲಾಗಿ ಏನು ಹೇಳ್ತಾರೆ, ಸರ್ಪದೋಷ ಇದೆ ಅಂತ ಹೇಳ್ತಾರೆ. ಅದಕ್ಕೆ ನೀವು ಆಶ್ಲೇಷ ಬಲಿಪೂಜೆ, ನಾಗಪ್ರತಿಷ್ಠೆ, ನಾಗದಾನ, ಸರ್ಪಶಾಂತಿ, ಸರ್ಪ ಸಂಸ್ಕಾರ ಇನ್ನೊಂದು ಮತ್ತೊಂದು ಮಾಡಿಸಿರ್ತೀರ, ವರ್ಕ್ ಆಗಿರಲ್ಲ. ಆಮೇಲೆ ಕುಜದೋಷ ಅಂತ ಹೇಳಿರ್ತಾರೆ ಮದುವೆ ವಿಚಾರದಲ್ಲಿ. ಗಂಡು ಮಕ್ಕಳಿಗಾದರೆ ಕದಲಿ ವಿವಾಹ ಮಾಡಿ ಬಾಳೆ ಗಿಡಕ್ಕೆ ಮದುವೆ ಮಾಡಿಸಿ ಕತ್ತರಿಸಾಕ್ತಾರೆ. ಕುಂಭ ವಿವಾಹ ಅಂತಂದರೆ ಹೆಣ್ಣು ಮಕ್ಕಳಿಗೆ ಮಣ್ಣಿನ ಮಡಿಕೆಗೆ ತಾಳಿ ಕಟ್ಟಿಸ್ಬಿಟ್ಟು ಮಣ್ಣಿನ ಮಡಿಕೆ ಒಡೆದಾಕಿರ್ತಾರೆ, ಅದು ವರ್ಕ್ ಆಗಿರಲ್ಲ. ಎಸ್ಪೆಷಲಿ ಈ ವಿಚಾರದಲ್ಲಿ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಸಿಕ್ಕಾಬಟ್ಟೆ ಹಠ ಜಾಸ್ತಿ, ಸಿಟ್ಟು, ಕೋಪ, ಹಠ ವಿಪರೀತ. ಮದುವೆ ವಿಚಾರದಲ್ಲಿ ಇರ್ಬೋದು, ಮದುವೆ ಆದಮೇಲೆ ಇರ್ಬೋದು, ಗಂಡನ ವಿಚಾರದಲ್ಲಿ, ಹೆಂಡತಿ ವಿಚಾರದಲ್ಲಿ ಇರ್ಬೋದು, ಮತ್ತು ವಿದ್ಯಾಭ್ಯಾಸದ ವಿಚಾರದಲ್ಲೇ ಇರ್ಬೋದು, ಉದ್ಯೋಗದ ವಿಚಾರದಲ್ಲೇ ಇರ್ಬೋದು, ವ್ಯಾಪಾರದ ವಿಚಾರದಲ್ಲೇ ಇರ್ಬೋದು. ಭಾಳ ಕಷ್ಟ ಇಂಥ ಮಕ್ಕಳನ್ನ ಹ್ಯಾಂಡ್ಲು ಮಾಡೋದೈತಲ್ಲ. ಸಿಟ್ಟು, ಕೋಪ, ಹಠ ಮಾತ್ರ ಭಯಂಕರ, ಭಯಂಕರ ಅಂದರೆ ಭಯಂಕರ, ಅದು ಹೇಳಬಾರ್ದು ಸಿಕ್ಕಾಪಟ್ಟೆ. ಅದರಲ್ಲೂ ಏನನ್ನ ಈ 19ನೇ ತಾರೀಕು ಬರ್ತ್ ಡೇಟ್ 19ನೇ ತಾರೀಕು ಆಗಿಬಿಟ್ರೆ ಇನ್ನೂ ಮುಗ್ದೋಯ್ತು. ಭಾಳ ಕಷ್ಟ ಇವ್ರನ್ನ ಹ್ಯಾಂಡ್ಲ್ ಮಾಡೋದು. ಒಂದನೇ ಮನೆ ಅಂತಂದರೆ ನಾನು ಅನ್ನೋ ಮನೆ, ಅಹಂಕಾರದ ಮನೆ, ದುರಹಂಕಾರದ ಮನೆ, ನನ್ನ ಮೇಲೆ ಗಮನ ಜಾಸ್ತಿ, ಯಾರ ಮಾತು ಕೇಳಲ್ಲ, ಕೇಳಿದರೂ ತಾನು ಏನು ಮಾಡಬೇಕಾ ಅದನ್ನೇ ಮಾಡ್ತಾರೆ, ಏನು ಮಾಡಬೇಕು ಅದನ್ನೇ ಮಾಡ್ತಾರೆ. ಇನ್ನು ಮೂರನೇ ಮನೆ ಸಿಟ್ಟು, ಕೋಪ, ಹಠದ ಮನೆ, ಒತ್ತಡದ ಮನೆ, ಸ್ಟ್ರೆಸ್ಸಿನ ಮನೆ. ಅಬ್ಬಬ್ಬಬ್ಬ, ಭಾಳ ಕಷ್ಟ.
ಐದನೇ ಮನೆ ಸೋಂಬೇರಿಯ ಮನೆ, ಐದನೇ ಮನೆ ನಿರೀಕ್ಷೆಗಳ ಮನೆ, ಐದನೇ ಮನೆ ಅಂದುಕೊಂಡಿದ್ದು ಆಗಲಿಲ್ಲ ಅಂತಂದಾಗ ಹೊಟ್ಟೆ ಕಿಚ್ಚು ಬಂದ್ಬಿಡುತ್ತೆ. ಐದನೇ ಮನೆ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಆಗೋ ಮನೆ. ಮದುವೆ ಆದಮೇಲೆ ಐದನೇ ಮನೆ ಬಂದರೆ ಮಕ್ಕಳು ಫಲ ಕೊಡುತ್ತೆ. ಐದನೇ ಮನೆ ಉದ್ಯೋಗ ಕೊಡಲ್ಲ, ಆ ಉದ್ಯೋಗ ಬಿಟ್ಟು ಇನ್ನೊಂದು ಉದ್ಯೋಗ ಮಾಡೋದು ಅಥವಾ ಜಾಬ್ ಮಾಡಲ್ಲ ಅನ್ನೋದು, ಬಿಸ್ನೆಸ್ಸಿಗೆ ದುಡ್ಡುಗಳು ಹಾಕಿ ಲಾಸ್ ಮಾಡ್ಕೊಳ ಅಂತ ಮನೆ. ಐದನೇ ಮನೆ ಮದುವೆ ಜೀವನ ಕೊಡಲ್ಲ, ಮ್ಯಾರೇಜ್ ಲೈಫ್ ಪ್ರಾಬ್ಲಮ್ಮುಗಳಾಗುತ್ತೆ. ಮದುವೆ ಜೀವನದಲ್ಲಿ ಓವರ್ ಪ್ರೀತಿ ಗಂಡನ ಮೇಲೆ ಹೆಂಡತಿ ಮೇಲೆ, ಓವರ್ ಕೇರಿಂಗು ಇಲ್ಲ ಓವರ್ ಜಗಳ ಸಿಕ್ಕಾಪಟ್ಟೆ ಬಂದ್ಬಿಡುತ್ತೆ. ಐದನೇ ಮನೆ ಪ್ರೀತಿ ಪ್ರೇಮದ ಮನೆ, ಲವ್ವಿನ ಮನೆ ಅಂತ ಹೇಳ್ತೀವಿ. ಐದನೇ ಮನೆ ಹೊಟ್ಟೆ ಕಿಚ್ಚಿನ ಮನೆ, ಐದನೇ ಮನೆ ಸೋಂಬೇರಿಯ ಮನೆ, ಆಲಸ್ಯ ಮನೆ. ಏನು ಓಡೋಣ ಬಿಡು, ಮಾಡೋಣ, ಬರೀ ಮಲ್ಕೊಂಡಿರೋದು ಸೋಂಬೇರಿ ಥರ, ಬೆಳಿಗ್ಗೆ ಸಾಯಂಕಾಲ ಆದ ತಕ್ಷಣ ಆಕ್ಟಿವ್ ಆಗೋದು. ಆರನೇ ಮನೆ ವೃತ್ತಿ ಸ್ಥಾನ ಅಂತ ಹೇಳ್ತೀವಿ. ಬಟ್ ಆರನೇ ಮನೆ ಶತ್ರುಗಳ ಮನೆ, ಅನಾರೋಗ್ಯದ ಮನೆ ಆರನೇ ಮನೆ. ಜೊತೆಗೆ ಎಂಟನೇ ಮನೆ 12ನೇ ಮನೆ ನಡೆದು ಬಿಡ್ತು. ನಾಲ್ಕನೇ ಮನೆ ಅಂತಂದರೆ ಮುಗಿದೋಯ್ತು. ತಂದೆ ತಾಯಿ ಮಾತಂತೂ ಕೇಳೋದಕ್ಕೆ ಇವರು ಸಾಧ್ಯನೇ ಇಲ್ಲ. ಧೈರ್ಯ ಜಾಸ್ತಿ, ಒಂಬು ಧೈರ್ಯ, ಯಾವ ವಿಚಾರದಲ್ಲೂ ಬಗ್ಗಲ್ಲ. ವಿದ್ಯಾಭ್ಯಾಸದ ವಿಚಾರದಲ್ಲಿರ್ಬೋದು, ಓದೋ ವಿಚಾರದಲ್ಲಿರ್ಬೋದು, ಮದುವೆ ವಿಚಾರದಲ್ಲಿರ್ಬೋದು, ಉದ್ಯೋಗದ ವಿಚಾರದಲ್ಲಿರ್ಬೋದು, ಹಣಕಾಸಿನ ವಿಚಾರದಲ್ಲಿರ್ಬೋದು, ಭಾಳ ಕಷ್ಟ. ಈ ಒಂದು ರಿಲೇಟೆಡ್ಸ್ಗಳಲ್ಲಿ ಜಾತಕಗಳಲ್ಲಿ ಈ ರೀತಿ ಪ್ಲೇಸ್ಮೆಂಟುಗಳಿದ್ದು ಬಿಟ್ಟರೆ ಭಾಳ ಕಷ್ಟ. ಅವಾಗ ನೀವೇನು ಮಾಡ್ತೀರಾ? ಕುಜದೋಷ ಇದೆ, ಹೌದು, ಲಗ್ನದಲ್ಲಿ ಕುಜ ಇದ್ದರೆ, ಯಾವುದೇ ಲಗ್ನದಲ್ಲಿ ಕುಜ ಇದ್ದರೆ ಅದು ಕುಜದೋಷ ಅಂತ ಹೇಳ್ತಾರೆ. ಯಾಕೆಂದರೆ ಲಗ್ನದಲ್ಲಿ ಕುಜ ಇದ್ದಿರೋರು ಸೈಲೆಂಟಾಗಿದ್ದರೆ ಸೈಲೆಂಟಾಗಿ ಇದ್ದುಬಿಡ್ತಾರೆ, ಇಲ್ಲಾಂದರೆ ವಿಪರೀತ ಕಿರಿಕಿರಿ. ಎರಡನೇ ಮನೆ, ಲಗ್ನದಿಂದ ಎರಡನೇ ಮನೆಯಲ್ಲಿ ಇದ್ದಾಗ ಕುಟುಂಬ ಕಲಹಗಳು, ಕುಟುಂಬ ವ್ಯಾಜ್ಯಗಳು ಬರುತ್ತೆ ಅಂತ ಹೇಳ್ತೀವಿ. ಅದರಲ್ಲೂ ಈ ರೀತಿ ಮಕರ ರಾಶಿಯಲ್ಲೇನ ಕುಜ ಏನನ ಇದ್ದುಬಿಟ್ರೆ ಎರಡನೇ ಮನೆ ಆಗಿ ಭಾಳ ಕಷ್ಟ ಅವ್ರನ್ನ ಹಿಡಿಯೋದು. ಇನ್ನು ಸಪ್ತಮ ಸ್ಥಾನದಲ್ಲಿ, ಲಗ್ನದಿಂದ ಸಪ್ತಮ ಸ್ಥಾನದಲ್ಲಿ ಏಳನೇ ಮನೆಯಲ್ಲಿ ಕುಜ ಇದ್ದರೆ ಇವ್ರ ಹತ್ರ ಸುಳ್ಳು ಪಳ್ಳು ಮೋಸ ಗೀಸ ನಡೆಯಲ್ಲ. ನೇರ ದಿಟ್ಟ ನಿರಂತರ ತೆಗೆದು ಮಖಕ್ಕೆ ಎಸಿತಾರೆ, ಮಾತಾಡ್ತಾರೆ, ಬಿಸಾಕ್ಬಿಡ್ತಾರೆ. ಆ ರೀತಿ ಸಪ್ತಮ ಸ್ಥಾನದವರು ಸತ್ಯಕ್ಕೆ ಸತ್ಯ ಅಂತಾರೆ, ನೀನು ಸುಳ್ಳು ಹೇಳಿದರೆ ಸುಳ್ಳು ಅಂತಾರೆ, ಯಾರನ್ನೂ ಬಿಡಲ್ಲ ಇವರು ಸಪ್ತಮ ಸ್ಥಾನದಲ್ಲಿ ಇದ್ದಿದ್ರೆ. ಇನ್ನು ಲಗ್ನದಲ್ಲೇ ರಾಹು ಇದ್ದುಬಿಟ್ರೆ ಅದು ಇವೆಲ್ಲ ದಶಗಳು ನಡೀತಂದರೆ ಇನ್ನೂ ಕಷ್ಟ. ದಶ ನಡೀತಂದರೆ ಮುಗಿದೋಯ್ತು, ಹಾರಿಬಲ್. ಇದಕ್ಕೆ ನೀವು ಕುಜದೋಷಕ್ಕೆ ಅಂತ ಪರಿಹಾರ ಮಾಡ್ಕೊಳ್ತೀರಾ, ಕುಜದೋಷ ಅಂತಾರೆ, ಸರ್ಪದೋಷ ಅಂತಾರೆ, ಎಲ್ಲ ಮಾಡ್ಕೊಂಡಿರ್ತೀರ, ವರ್ಕ್ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ. ಇನ್ನು ಪಿತೃದೋಷ ಅಂದಿರ್ತಾರೆ, ಸ್ತ್ರೀ ದೋಷ ಅಂದಿರ್ತಾರೆ, ಕಾಳಹಸ್ತಿಗೆ ಹೋಗಿ ಬನ್ನಿ ಅಂದಿರ್ತಾರೆ, ವರ್ಕ್ ಆಗಿರಲ್ಲ. ಅದಕ್ಕೆ ಈ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಆರನೇ ಮನೆ, ಎಂಟನೇ ಮನೆ, 12ನೇ ಮನೆ ಜೊತೆಗೆ ನಾಲ್ಕನೇ ಮನೆ ಬಂತು ಅಂದರೆ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆಗಳು, ಕೊಟ್ಟಿರೋ ಹಣ ವಾಪಸ್ ಬರಲ್ಲ, ನೀವು ಹೊಸ್ಕೊಂಡಿದ್ರೆ ಅವ್ರಿಗೆ ಕೊಡಲ್ಲ. ಎಸ್ಪೆಷಲಿ ಮದುವೆ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ ಭಾಳ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಉಲ್ಬಣ ಆಗೇ ಆಗುತ್ತೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.